ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ಡಿಎಸ್ಎಸ್ ಸಂಘಟನೆ ಪಾಂಡುರಂಗಸ್ವಾಮಿ ಬಣದ ಸಾಗರ ತಾಲೂಕು ಸಂಚಾಲಕರಾದ ರೇವಪ್ಪ ಕೆ. ಹೊಸಕೊಪ್ಪ ಮತ್ತು ನಗರ ಸಂಚಾಲಕರಾದ ಜಾನ್ಸನ್ ಲೋಬೋ ಇವರ ನೇತೃತ್ವದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಅಕ್ರಮವಾಗಿ ಮದ್ಯವನ್ನು ದಿನಸಿ ಅಂಗಡಿಗಳಲ್ಲಿ ಮಾರಾಟ ಮಾಡಲಾಗುತ್ತಿದೆ ಎಂದು ಮನವಿಯನ್ನು ಡಿವೈಎಸ್ಪಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮನವಿಯನ್ನು ಸ್ವೀಕರಿಸಿ ಡಿ ಶಿವಪ್ರಸಾದ್ ರವರು ಇದರ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಹೋರಾಟಕ್ಕೆ, ಸಂಘಟನೆ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ನಿಲ್ಲಲಿ.
ಅಕ್ರಮ ಮದ್ಯ ಮಾರಾಟ ನಿಲ್ಲಲಿ, ಅಕ್ರಮ ಮದ್ಯ ಮಾರಾಟ ನಿಲ್ಲಲಿ, ಅಕ್ರಮ ಮದ್ಯ ಮಾರಾಟ ನಿಲ್ಲಲಿ.
ನಿಲ್ಲಲಿ, ನಿಲ್ಲಲಿ. ನಿಲ್ಲಲಿ, ನಿಲ್ಲಲಿ. ಅಬಕಾರಿ ಅಧ್ಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ.
ಎಲ್ಲಿವರೆಗೂ ಹೋರಾಟ? ತಾಲೂಕು ಶಾಖೆ ಸಾಗರ, ನಗರ ಘಟಕ ಸಾಗರ ಇದರ ಆಶ್ರಯದಲ್ಲಿ ಇವತ್ತು ಅಬಕಾರಿ ಇಲಾಖೆಯಲ್ಲಿ ನಡೀತಕ್ಕಂಥ ಸಾಕಷ್ಟು ತಾರತಮ್ಯಗಳ ವಿರುದ್ಧವಾಗಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅಬಕಾರಿ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಮದ್ಯ ಮಾರಾಟ ಏನು ಮಾಡ್ತಾ ಇದ್ದ ಅಂಗಡಿಗಳಿದ್ದಾವೆ, ಅವರೆಲ್ಲರೂ ಕೂಡ ಎಮ್ ಎಸ್ ಎಲ್ ರೀತಿಯಲ್ಲೇ ಎಮ್ ಆರ್ ಪಿಗಿಂತ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿವರೆಗೂ ಒಂದು ಕ್ವಾರ್ಟರ್ ಮೇಲೆ ಮಾರಾಟ ಮಾಡ್ತಕ್ಕಂಥದ್ದು ನಾವೀಗ ಸಾಗರ ತಾಲೂಕಿನಾದ್ಯಂತ ನೋಡ್ತಾ ಇದ್ದೀವಿ. ಆದರೆ ಇದಕ್ಕಾಗಿ ಇರ್ತಕ್ಕಂಥ ಅಬಕಾರಿ ಇಲಾಖೆಯವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇರೋದು ನಾಚಿಕೆಗೇಡಿನ ಸಂಗತಿ ಅಂತ ನಾನೀಗ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅಬಕಾರಿ ಇಲಾಖೆಯವ್ರಿಗೆ ಬೇರೆ ಕೆಲಸ ಇಲ್ಲ. ಅವ್ರು ಏನು ಮಾಡಬೇಕು? ಎಲ್ಲೆಲ್ಲಿ ವೈನ್ ಶಾಪ್ಗಳಿದ್ದಾವೆ, ಅಲ್ಲಿ ಯಾವ ರೀತಿ ಮಾರಾಟ ಮಾಡ್ತಿದ್ದಾರೆ, ಅಲ್ಲಿ ಬಾಲ ಕಾರ್ಮಿಕರು ಸೇರಿಸ್ಕೊಂಡಿದ್ದಾರಾ, ಆದ್ರೆ ಎಷ್ಟು ರೇಟಿಗೆ ಮಾರ್ತಾ ಇದ್ದಾರೆ, ಅದನ್ನು ಪತ್ತೆ ಹಚ್ಚತಕ್ಕಂಥಕ್ಕನ್ನೇ ಈ ಇಲಾಖೆ ಇರೋದು, ಅಬಕಾರಿ ಇಲಾಖೆ. ಆದರೆ ಅಬಕಾರಿ ಇಲಾಖೆಯವರು ಕಣ್ಣು ಮುಚ್ಕೊಂಡು ಏನು ಕೂತಿದ್ದಾರೆ ಅಂದರೆ, ವೈನ್ ಶಾಪ್ನಲ್ಲಿ ಕೊಡ್ತಕ್ಕಂಥ ಏನು ಮಾಮೂಲು ಕೊಡ್ತಾರಲ್ಲ, ಆ ಮಾಮೂಲು ಆಸೆ ಬಲಿಯಾಗಿ ವೈನ್ ಶಾಪ್ಗಳಲ್ಲಿ ನಡೀತಕ್ಕಂಥ ಅವ್ಯವಹಾರವನ್ನು ತನಿಖೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ. ಅದ್ರ ಜೊತೆಗೆ ಹಳ್ಳಿಗಳಲ್ಲಿ ಇನ್ನೊಂದು ಸಮಸ್ಯೆ ಆಗಿದೆ. ಏನು ವೈನ್ ಶಾಪು ಮಾಡಿದಾರಲ್ಲ ಅಂಗಡಿಯರು, ಹಳ್ಳಿಗಳಲ್ಲಿರ್ತಕ್ಕಂಥ ದಿನಸಿ ಅಂಗಡಿ, ತರಕಾರಿ ಅಂಗಡಿ, ಮಾಂಸದ ಹೋಟೆಲ್ಗಳಲ್ಲಿ ಈ ವೈನನ್ನು ಮಾರ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದೇನು ಮಾಡ್ತಾರೆ, ಇಲ್ಲಿ ಇವರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ಐವತ್ತು ರೂಪಾಯಿಗೆ ಹಳ್ಳಿಗಳಲ್ಲಿ ಮಾರ್ತಾರೆ. ಇದನ್ನ ಅಬಕಾರಿ ಇಲಾಖೆ ಕಡಿವಾಣ ಹಾಕ್ಬೇಕು. ನಾವು ಸಾಕಷ್ಟು ಸಾರಿ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀವಿ, ಆದರೂ ಕೂಡ ಇವ್ರು ಯಾರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಇವತ್ತ ಯಾಕೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಗ್ರಾಮೀಣ ಪ್ರದೇಶದ S L C, P U C, degree ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಈ ಮದ್ಯ ವ್ಯಸನೀಯರಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಹಾಳು ಮಾಡ್ಕೊಂತ ಇದ್ದಾರೆ. ಹಳ್ಳಿಗಳಲ್ಲಿ ಏನು ಕಾರ್ಮಿಕರಿದ್ದಾರೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವರು ಹಗಲೆಲ್ಲ ದುಡಿದು ಬರ್ತಾರೆ. ದುಡಿದು ಐನೂರು ರೂಪಾಯಿ ತಂದ್ರೆ ಅದ್ರಾಗೆ ಮುನ್ನೂರು ರೂಪಾಯಿ ಹೆಂಡಕ್ಕಾಗೆ ಮಾರಾಟ ಮಾಡೋದು. ಅದೇ ಸಾಗರಕ್ಕೆ ಬರೋದಾಗ್ಲಿ, ಆನಂದಪುರ ಬರೋದಾಗ್ಲಿ, ತಾಳ್ಗುಪ್ಪಕ್ಕೆ ಬಂದು ಹೆಂಡ ಕುಡಿಯೋದಾದ್ರೆ ಒಬ್ಬ ಮನುಷ್ಯ ಒಂದು ಕುಡ್ಕೊಂಡು ಶಿಸ್ತ ಹೋಗ್ತಾನೆ. ಆದ್ರೆ ಇದು ಆ ಥರ ಆಗ್ತಾ ಇಲ್ಲ. ಎಲ್ಲ ದಿನಸಿ ಅಂಗಡಿಗಳಲ್ಲಿ ಹಳ್ಳಿಗಳಲ್ಲಿ ಸಿಗೋದ್ರಿಂದ ಏನು ಕುಡ್ಕ ಬರೋದು, ಹೆಂಡ್ರಿಗೆ ಹೊಡೆಯೋದು, ಕುಡ್ಕ ಬರೋದು, ಮನೆಗಿರ್ತಕ್ಕಂಥ ಸಾಮಾನುಗಳನ್ನು ಕದಿಯೋದು ಸಾಕಾಗ್ತದೆ ದುಡ್ಡಿಗೆ, ಈ ಥರದ್ದೆಲ್ಲ ಮಾಡಿ ಕಳ್ತನಗಳು ಕೂಡ ಜಾಸ್ತಿ ಆಗ್ತದೆ. ಇದಕ್ಕೆ ಒಂದು ಕಡೆಯಿಂದ ಈ ಒಂದು ಹಳ್ಳಿಗಳಲ್ಲಿ ನಡೀತಕ್ಕಂಥ ಈ ಎಣ್ಣೆ ಅಂಗಡಿಗಳನ್ನು ನಿಷೇಧ ಮಾಡಲಿಕ್ಕೆ, ಅದು ಪತ್ತೆ ಹಚ್ಚಲಿಕ್ಕೆ ಅಬಕಾರಿ ಇಲಾಖೆಯವರು ನಿಷ್ಕ್ರಿಯ ಆಗಿದ್ದಾರೆ ಅಂತಕ್ಕದ್ದು ನಮ್ಮ ಭಾವನೆ. ಎಲ್ಲ ಹಳ್ಳಿಗಳು ನಮ್ಮ ಗ್ರಾಮೀಣ ಪ್ರದೇಶ ಜನರು ಅದನ್ನೇ ಹೇಳ್ತಾರೆ, ಸರ್ ನೀವು ಇಷ್ಟೆಲ್ಲ ಹೋರಾಟ ಮಾಡ್ತೀರಿ, ಅಬಕಾರಿ ಇಲಾಖೆಯವ್ರಿಗೆ ಏನಾಗಿದೆ, ಇಲ್ಲಿ ತ ನಮ್ಮ ದಿನಸಿ ಅಂಗಡಿಗೆ ಹೆಂಡ ಕೊಡ್ತಾರೆ, ನಮ್ಮ ಹೆಂಡ್ರು ಮಕ್ಕಳು ಉಪವಾಸ ಇರಬೇಕಾಗಿದೆ ಸರ್, ನಮಗೆ ರಾತ್ರಿ ನಮ್ಮ ಯಜಮಾನರು ಬಂದು ಹಿಂಸೆ ಕೊಡ್ತಾರೆ ಅಂತೇಳಿ ನಮ್ಮ ಸ ಆಫೀಸಿಗೆ ಸುಮಾರು ಒಂದು ಐವತ್ನೂರು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅದನ್ನ ಮನಗೊಂಡಂತ ನಾವಿವತ್ತು ಅಬಕಾರಿ ಇಲಾಖೆಗೆ ಒಂದು ಮನವಿ ಕೊಡಕ್ಕೆ ಬಂದಿದ್ದೀವಿ. ಇನ್ನಾದರೂ ಕೂಡ ಅಬಕಾರಿ ಇಲಾಖೆಯವರು ಎಚ್ಚೆತ್ಕೋಬೇಕು. ಇವತ್ತಿಂದನೇ ಕಾಪಾಡೋದು. ಎಲ್ಲೆಲ್ಲಿ ಹಳ್ಳಿಗಳಲ್ಲಿದ್ದಾರೆ ಅವ್ರಿಗೇನು ಎಣ್ಣೆ ಸಾಗಣೆ ಮಾಡೋಂಥ ಸಾಗರದಲ್ಲಿ ಇರ್ತಕ್ಕಂಥ ಆನಂದಪುರ ಇರ್ತ ತಾಳಗುಪ್ಪ, ಆವಿನಹಳ್ಳಿ ಎಲ್ಲೆಲ್ಲಿ ವೈನ್ ಶಾಪ್ಗಳಿದ್ದಾವೆ ಆ ಮಾಲೀಕರಿಗೆ ಕರೆದಿವ್ರು ಎಚ್ಚರಿಕೆಯನ್ನು ಕೊಡ್ಬೇಕು. ಯಾವಾದ್ರೂ ಹಳ್ಳಿಯಲ್ಲಿ ಎಣ್ಣೆ ಅಂಗಡಿ ತೆರೆದಿದ್ದಾರೆ, ಆ ದಿನಸಿ ಅಂಗಡಿಯಲ್ಲಿ ಎಣ್ಣೆ ಸಿಗ್ತಾ ಇದೆ ಅಂತಾದರೆ ನಾವು ಇನ್ನೊಂದು ದಿವಸ ಈ ಆಫೀಸ್ಗೆ ಮುತ್ತಿಗೆ ಹಾಕ್ತಾ ಕೆಲಸವನ್ನು ಮಾಡಬೇಕಾಗುತ್ತೆ ಅಂತೇಳಿ.
ಸಿಗ್ತಾ ಇದೆ, ಮಟನ್ ಹೋಟ್ಲ್ಗಳಲ್ಲಿ ಸಿಗ್ತಾ ಇದೆ, ಮೀನು ಮೀನು ಮಾಡುವಂತ ಮೀನಿನ ಊಟ ಮಾಡುವಂಥ ಹೋಟ್ಲ್ಗಳಲ್ಲಿ ಸಿಗ್ತಾ ಇದೆ. ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವೇನಾದ್ರೂ ಕೇಳಿದ್ರೆ ನಮಗೆ ಜೋರು ಮಾಡ್ತಾರೆ. ಹೀಗಾದಾಗ ನಾವು ಏನು ಮಾಡ್ಬೇಕು ಸರ್? ನೀವು ಇದ್ರ ಪರವಾಗಿ ಒಂದು ಹೋರಾಟ ಮಾಡಿ ನಮ್ಮ ಮಕ್ಕಳನ್ನ ಉಳಿಸ್ಕೊಡಿ ಅಂತ ಕೇಳಿದಾಗ ನಾವು ನಾವು ಕಮಿಟಿಯವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಈ ದಿವಸ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋಣ, ಇದು ಊರಿನ ಒಂದು ಒಳ್ಳೇದು, ತಾಲೂಕು ಸಮಸ್ಯೆ ಇದು, ತಾಲೂಕಿನ ಗ್ರಾಮಗಳಲ್ಲಿ ಈ ಸಮಸ್ಯೆಗಳು ಭಾರಿ ರೀತಿಯಲ್ಲಿ ನಡೀತಾ ಇದೆ ಅಂತ ಮಾಡ್ಕೊಂಡು ಈ ದಿವಸ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ.
ಕುಡಿಬೇಕಾದ್ರೆ ಪ್ರತಿಯೊಬ್ಬರು ನೋಡ್ತಿದ್ರು, ಯಾರೋ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅಥವಾ ಅಲ್ಲಿ ಕಾಲೇಜ್ ಹುಡುಗರು ಹೋಗಲಾಗಿತ್ತು. ಯಾಕೆ ಹೋಗಲಾಗಿತ್ತು ಅಂದ್ರೆ ನಮ್ಮ ಪಕ್ಕದ ಮನೆ ನೋಡ್ತಾನೆ, ಎದುರುಗಡೆ ಮನೆ ನೋಡ್ತಾನೆ, ಮೈಸೂರಿಗೆ ಹೋಗ್ತಿದ್ರು. ಈಗೇನಾಗ್ಬಿಟ್ಟಿದೆ, ಅವ್ರಿಗೆ ಕುಡಿಲಿಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಆಗಿದೆ ಅಂದ್ರೆ ಅಂಗಡಿಗೆ ಹೋಗಿ ಚಾಕ್ಲೇಟ್ ತಗೊಂಡಂಗೆ ಹೆಂಡ ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನ ಅಬಕಾರಿ ಇಲಾಖೆಯವರು ಗಮನಕ್ಕೆ ಬಂದ್ರು ಅವರು ಅದ್ರ ಬಗ್ಗೆ ಕ್ರಮ ತಗೊಂಡಿದ್ರು, ಇದ್ರು ಎಲ್ಲೋ ಹೋಗ್ತಿತ್ತು. ಈಗ ಪ್ರತಿಯೊಂದು ಅಂಗಡಿಯಲ್ಲಿ ಸಿಗತ್ತೆ.
ಸರಾಯಿ ಮಾರ್ತಾರೆ ಅಂತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಒಂದು ಆರೋಗ್ಯವಂತ ಸಮಾಜಕ್ಕೆ ಅಲ್ಲ. ಅದರಲ್ಲೂ ಈ ಕೆಲವೊಂದು ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಯುವಕರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಿದೆ ಮತ್ತು ಮದ್ಯ ವ್ಯಸನಿಗಳಾಗಿ ಅಕಾಲಿಕ ಮರಣಕ್ಕೆ ಡೆತ್ ಆಗ್ತಾ ಇದಾವೆ. ಅಂತ ಗ್ರಾಮಗಳು ಜಾಸ್ತಿ ಆಗ್ತಿದಾವೆ. ಎಸ್ಪೆಷಲಿ ಈ ದಲಿತ ಕೆರೆಗಳಿದ್ದಲ್ಲಿ ಇಂತಹ ಒಂದು ಮದ್ಯ ವ್ಯಸನಿಗಳನ್ನ ಈ ಸರ್ಕಾರನ ಈ ರೀತಿ ಪ್ರಚೋದನೆ ಮಾಡೋ ಮೂಲಕ ಆ ಒಂದು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಿದೆ. ಯಂಗ್ ಜನರೇಷನ್ ಏನು ದೇಶಕ್ಕೆ ಸಮಾಜಕ್ಕೆ ಒಂದು ಆಸ್ತಿ ಆಗಬೇಕಾಗಿತ್ತು, ಅದು ಇವತ್ತು ಯಂಗ್ ಜನರೇಷನ್ ಹಾಳಾಗ್ತಿದೆ. ಹಾಗಾಗಿ ಈ ಒಂದು ಇದು ಇಷ್ಟಕ್ಕೆ ಅಲ್ಲ, ಎಲ್ಲ ಶಾಲಾ ಕಾಲೇಜುಗಳ ಪಕ್ಕದಲ್ಲೂ ಕೂಡ ಈ ಥರ ಕಿರಾಣಿ ಅಂಗಡಿಗಳಲ್ಲಿ ಸರಾಯಿ ಮಾರೋದ್ರಿಂದಾಗಿ ಈ ಮದ್ಯವ್ಯಸನಿಗಳ ಸಂಖ್ಯೆಗೆ ಸರ್ಕಾರ ಎಲ್ಲೋ ಪ್ರಚೋದನೆ ಕೊಡ್ತಿದೆ, ಪೊಲೀಸ್ ಇಲಾಖೆ ವೈಫಲ್ಯ ಕಂಡು ಬರ್ತಿದೆ. ಹಾಗಾಗಿ ಕೂಡಲೇ ಈ ಒಂದು ಕ್ರಮ ಆಗಬೇಕು. ಎಲ್ಲೆಲ್ಲಿ ಸೆಕೆಂಡ್ಸನ್ನು ಅನಧಿಕೃತವಾಗಿ ಅಂಗಡಿಗಳಲ್ಲಿ.